ಅಂಧರ ಬಾಳಿನ ಆಶಾಕಿರಣ, ಮಕ್ಕಳ ಕೈಯಲ್ಲಿರುವ ಭಿಕ್ಷೆ ಪಾತ್ರೆಯನ್ನ ಬಿಡಿಸಿ ಅಕ್ಷಯ ಪಾತ್ರೆಯನ್ನ ನೀಡಿದಂತ ತ್ರಿವಿಧ ದಾಸೋಹಿ ಗದುಗಿನ ವೀರೇಶ್ವರ ಪುಣ್ಯಾಶ್ರಮದ ಶ್ರೀ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ಹದಿನಾಲ್ಕನೇ ಪುಣ್ಯ ಸ್ಮರಣೆಯನ್ನ ನಾಡಿನ ಎಲ್ಲ ಭಕ್ತರು ಆಚರಿಸುತ್ತಿದ್ದಾರೆ. ಹೌದು, ಸಂಗೀತ ಲೋಕದ ದಿಗ್ಗಜನ ಪುಣ್ಯ ಸ್ಮರಣೆ ರಾಜ್ಯಾದ್ಯಂತ ಜರುಗುತ್ತಿದೆ. ಇವರು ಇಡೀ ದೇಶಕ್ಕೆ ಸಂಗೀತದ ಮಹಾನ್ ಅಮೃತವನ್ನ ಉಣಬಡಿಸಿದ್ದಾರೆ. ಪುಟ್ಟ ಪುಟ್ಟ ಹೆಜ್ಜೆ ಹಾಕುತ್ತಾ ಅಂಧರ ಬಾಳಿಗೆ ದಾರಿದೀಪವಾಗಿದ್ದಾರೆ. ಇನ್ನು ಗಜೇಂದ್ರಗಡ ಡಾಕ್ಟರ್ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳ ಸೇವಾ ಸಮಿತಿಯಿಂದ ರವಿವಾರ ಪೂಜ್ಯರ ಹದಿನಾಲ್ಕನೇ ಪುಣ್ಯಸ್ಮರಣೆ ಆಚರಿಸಲಾಯಿತು.
ಸ್ಥಾನಿ ಧರ್ಮಾಣಿ ಪ್ರಥಮಾನ್ಯಾಸನ್ ದೇಹನಾಕಂ ಮಹಿಮಾನಃ ಸಚಂತ್ರ ಯತ್ರ ಪೂರ್ವೇ ಸಾಧ್ಯ ಸಂತು ದೇವ ಯಶೋ ನಾಮರೂಪಮಯ ದೇವಿ ಸಾಂಬ ಸರ್ವತೋ ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ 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 ಮಹಾದೇವ್. ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಪುಟ್ಟರಾಜ ಮಹಾರಾಜ್ ಕಿ ಜೈ. ಶ್ರೀ ಕಾಲಕಾಲೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಸಂಗಮೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ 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 ಮಹಾದೇವ್.
ಇನ್ನು ಇದೇ ಸಂದರ್ಭದಲ್ಲಿ ಪುಟ್ಟರಾಜ ಹೋಟೆಲ್ ಮಾಲೀಕರಾದ ದರಿಯಪ್ಪ ಮಾತನಾಡಿದರು.
ನಾಲ್ಕನೇ ಪುಣ್ಯ ಸ್ಮರಣೆಯನ್ನು ನಾವು ಎಲ್ಲರೂ ದೈವದತಿಯಿಂದ ಸರ್ಕಲ್ ತರವಾಗಿ ನಾವೆಲ್ಲರೂ ಕೂಡಿ ಅಜ್ಜನ ಪುಣ್ಯದ್ದು ಪ್ರಸಾದವನ್ನು ಮಾಡಲಿಕ್ಕೆ ಹತ್ತಿರ್ತೀವಿ. ಮಹಿಳಾ ಸಂಘ, ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು, ಅಣ್ಣ ತಾಯಂದಿರು ಎಲ್ಲರೂ ಕೂಡಿ ನಾವು ಒಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯನ್ನು ಮಾಡೋಕೆ ಆತನ ಪುಣ್ಯವನ್ನು ಮಾಡಲಿಕ್ಕೆ ಎಲ್ಲರೂ ಕೂಡಿ ಒಂದು ವಿಶೇಷ ಮಾಡಕತ್ತಿದ್ದೀವಿ.
ಭಕ್ತಾದಿಗಳು ಪೂಜ್ಯರನ್ನ ನೆನೆಸಿದರು.
ನಾಡಿನ ಅಂಧ ಅನಾಥ ಹಾಗೂ ಸಹಸ್ರಾರು ಲಕ್ಷಾಂತರ ಭಕ್ತರ ಆರಾಧ್ಯ ದೈವ ಎನಿಸಿಕೊಂಡಿರುವ ಪಂಡಿತ್ ಪುಟ್ಟರಾಜ ಕವಿ ಗವಾಯಿಗಳವರ ಹದಿನಾಲ್ಕನೇ ಪುಣ್ಯ ಸ್ಮರಣೋತ್ಸವವನ್ನು ಇಂದು ಗಜೇಂದ್ರಗಡದ ಕುಷ್ಟಗಿ ರಸ್ತೆಯಲ್ಲಿರತಕ್ಕಂಥ ಎಸ್ ಬಿ ಐ ಪಕ್ಕದಲ್ಲಿ ಸಹಸ್ರಾರು ಭಕ್ತರು ಕೂಡಿ ವಿಜೃಂಭಣೆಯಿಂದ ಪೂಜ್ಯರ ಹದಿನಾಲ್ಕನೇ ಪುಣ್ಯ ಸ್ಮರಣೋತ್ಸವವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತಿದೆ. ಆ ಪ್ರಯುಕ್ತ ಇಂದು ಬೆಳಗ್ಗೆ ಪೂಜ್ಯರ ಭಾವಚಿತ್ರಕ್ಕೆ ಸಾಮೂಹಿಕವಾಗಿ ಪೂಜೆ ಸಲ್ಲಿಸಿದ ಬಳಿಕ ಲಕ್ಷಾಂತರ ಜನತೆಗೆ ಹಾಗೂ ಸಹಸ್ರಾರು ಭಕ್ತರಿಗೆ ಅನ್ನ ಪ್ರಸಾದ ವ್ಯವಸ್ಥೆಯನ್ನು ಇಂದು ಎಲ್ಲ ಭಕ್ತರು ಕೂಡಿ ಮಾಡಿದ್ದಾರೆ. ಇಂತಹ ಸಂದರ್ಭದೊಳಗ ಈ ಒಂದು ವ್ಯವಸ್ಥೆ ಮಾಡಿದಂಥ ಸಂಘಟಕರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಯುವಕರು, ಇವತ್ತು ಮುಖ್ಯವಾಗಿ ಯುವ ಸಮೂಹ ಪೂಜ್ಯರ ಭಕ್ತ ಪುಣ್ಯಾರಾಧನೆ ಪಾಲ್ಗೊಂಡು ಅತ್ಯಂತ ಸಂಭ್ರಮದಿಂದ ಸಂತೋಷ ಪಡಿತಾ ಇದ್ದಾರೆ. ಅಂತಹ ಸಂತೋಷ ಪಡ್ತಕ್ಕಂಥ ಯುವಕರ ಒಂದು ಅಭಿಪ್ರಾಯನ ಕೇಳೋಣ ಬನ್ನಿ. ಸಂತೋಷ ಅವರೇ, ಹೇಳಿ, ತಮ್ಮ ಹೆಸರು, ನಿಮ್ಮ ಏನು ಮಾಡ್ತಾ ಇದ್ರಿ ಬೆಳಗಿಂದ, ಏನು ಪುಣ್ಯಸ್ಮರಣೆ ತಯಾರು ಹೆಂಗೆ ಮಾಡಿದ್ರಿ?
ಪ್ರತಿ ವರ್ಷದಂತೆ ಗುರು ಪುಟ್ಟರಾಜ ಗವಾಯಿಗಳವರ ಪುಣ್ಯ ಸ್ಮರಣೋತ್ಸವವನ್ನು ಸಾಮೂಹಿಕವಾಗಿ ಎಲ್ಲ ಕುಷ್ಟಗಿ ಬದಿಯ ರಸ್ತೆಯ ವ್ಯಾಪಾರಸ್ಥರು, ಅಂಗಡಿಯ ವ್ಯಾಪಾರಸ್ಥರು, ಎಲ್ಲ ಹಿರಿಯ ಗಣ್ಯರು ಕೂಡಿ ನಾವಿಲ್ಲಿ ಅನ್ನ ಪ್ರಸಾದ ಸೇವೆಯನ್ನು ನೆರವೇರಿಕೊಂಡಿದ್ದೇವೆ. ಸಹಸ್ರಾರು ಜನಕ್ಕೆ ಪ್ರಸಾದ ಸೇವೆಯನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ಇದು ಸತತ ಎರಡನೇ ವರ್ಷದ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕುಷ್ಟಗಿ ರಸ್ತೆಯ ವ್ಯಾಪಾರಸ್ಥರ ವತಿಯಿಂದ ಮತ್ತು ನಮ್ಮ ಪುಟ್ಟರಾಜ್ ಬಳಗದ ಗೆಳೆಯರ ಬಳಗದ ವತಿಯಿಂದ ನೆರವೇರಿಸಿಕೊಡಲಾಗುತ್ತಿದೆ.
ಧನ್ಯವಾದಗಳು ತಮಗೆ. ಅಜ್ಜವ್ರ ನಮಸ್ಕಾರ. ಈ ಒಂದು ತಾವು ಪಾಲ್ಗೊಂಡಿದ್ದ ಬಗ್ಗೆ ತಾವು ಏನು ಅಭಿಪ್ರಾಯ ವ್ಯಕ್ತಪಡಿಸ್ತೀರಿ? ಬೈ ಬರ್ರಿ.
ಮುಂದ್ಕತ್ತ ಬರ್ರಿ. ಏ ಇಲ್ಲ, ಹಾಲು ಬರ್ತಾವೆ ಈಗ ಮಾತಾಡಕ್ಕೆ.
ದಾನಯೋಗಿ ಶಿವಯೋಗಿ ಪಂಡಿತ್ ಪುಟ್ಟರಾಜ ಗವಾಯಿಗಳವರ ಎರಡನೇ ವರ್ಷದ ಪುಣ್ಯಾರಾಧನೆಯನ್ನು ಇಲ್ಲಿ ಹ್ಞೂ ರೀ, ಇಲ್ಲಿ ಎರಡನೇ ವರ್ಷ ಹದಿನಾಲ್ಕು ಹದಿನಾಲ್ಕನೇ ವರ್ಷದ ಪುಣ್ಯಾರಾಧನೆಯನ್ನು ಇಲ್ಲಿ ನಮ್ಮ ಯುವಕ ಸಂಘದ ವತಿಯಿಂದ ಎರಡನೇ ವರ್ಷ ಆಚರಣೆ ಮಾಡಲಾಗಿದ್ದು, ಎಲ್ಲ ಯುವಕರು ಉತ್ಸಾಹದಿಂದ ಸಾವಿರಾರು ಜನ ಭಕ್ತರಿಗೆ ಅನ್ನ ಅನ್ನ ಪ್ರಸಾದ ವಿತರಣೆ ಮಾಡ್ತಾ, ಇಲ್ಲೇ ಪುಟ್ಟರಾಜ್ ಹೋಟೆಲ್ನವರು ಮೊದಲಿಗೆ ಅದನ್ನು ಆಯೋಜನೆ ಮಾಡಿ ಸರ್ವ ಅಂಗಡಿಯವರನ್ನು ಪಾಲ್ಗೊಂಡು ಈ ಒಂದು ಸೇವೆಯಲ್ಲಿ ಎಲ್ಲರೂ ಪುನೀತರಾಗುವಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಕ್ಕಾಗಿ ಅವರನ್ನು ಅಭಿನಂದಿಸುತ್ತಾ, ಈ ಒಂದು ಸತ್ಕಾರದಲ್ಲಿ ಪ್ರತಿಯೊಬ್ಬರು ಭಾಗಿಯಾಗಿ ತಮ್ಮ ಜೀವನ ಪಾವನಗೊಳಿಸ್ಕೋಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸ್ತಾ.
ಇಲ್ಲಿ ಎರಡನೇ ವರ್ಷ, ಇಲ್ಲಿ ಎರಡನೇ ವರ್ಷ. ಯಾರಂತಾರ್ರಿ ಕುಟುಂಬ ಒಳಗೆ ನಿಮ್ಗೆ?
ಕುಟುಂಬ ಬಸವರಾಜ್ ಬೆಳಗ್ಯಾರ ಅಂತಾರೆ ರೀ.
ಬಳಗೇರವ್ರ ಪಂಡಿತ್ ಪುಟ್ಟರಾಜ ಒಳಗೆ ಅಂದ್ರೆ ಗುರ್ತಾ ನಿಮ್ಗೆ?
ಹಾಂ, ಎಲ್ಲ ಗೊತ್ತು ರೀ.
ಏನ್ ಗುರ್ತದ ಅವ್ರ ಬಗ್ಗೆ ನಿಮ್ಗೆ ಹೇಳ್ರಿ.
ಎಲ್ಲ ನಮ್ಮಲ್ಲಿ ಪುರಾಣ ಹೇಳ್ಯಾರ ರೀ, ಮತ್ತು ತುಲಾಭಾರ ಮಾಡೀವಿ ಎಲ್ಲ, ಮತ್ತು ಮಠಕ್ಕೆ ಹೋಗ್ತೀವಿ ರೀ.
ಹಾ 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 ಹೋಗಿರ್ತೀರಿ ವೀರೇಶ್ವರ ಪುಣ್ಯಾಶ್ರಮಕ್ಕೆ.
ಹೋಗಿರ್ತೀವಿ ಹೋಗಿರ್ತೀವಿ ಹೋಗಿರ್ತೀವಿ.
ಹಾ ಹಾ ಇವತ್ತಿಲ್ಲೇ ಅಜ್ಜಾರ್ ಪುಣ್ಯಾರಾಧನೆ ಎಲ್ಲಾರು ಕೂಡಿ ಮಾಡ್ತಾ ಇದಾರ ಸಾಮೂಹಿಕವಾಗಿ, ನಿಮ್ಗೆ ಏನ್ ಅನಿಸ್ತದ?
ಹಾಂ, ಹ್ಞೂ ರೀ, ಹೌದು. ನಮ್ಗೆ ಅಗದಿ ಖುಷಿ ಅನಿಸ್ತದೆ ರೀ. ನಾನೇ ಈಗ ಬರಕತ್ತಿ ಎರಡು ಮೂರು ವರ್ಷ ಆತು ರೀ ಇಲ್ಲಿ.
ಸಂತೋಷ ಅನಿಸ್ತದ. ಹಾ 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 ಇಲ್ಲೇ ಬರ್ ದರ್ಯಾಪ್ಪ ಅವರು ನಮ್ಮ ಹಾ ಹಾ
ನಮ್ಮ ಈ ಚಾದ ಅಂಗಡಿ ದರಿಯಪ್ಪ ಅಂಗಡಿ ಅವರು ಅವರು ನಮ್ಮ ಗೆಳೆತನ, ಅವ್ರು ಜಾಸ್ತಿ ಮಾಡ್ಕೊಂಡು ಬಂದಿರ್ತೀವಿ ಇವ್ರ ಕಡೆ ರೀ ಸರ್ ಅವ್ರು.
ಗ ಗಜೇಂದ್ರಗಡದ ಪುಟ್ಟರಾಜ್ ಫೋಟೋ ಸ್ಟುಡಿಯೋದ ಹಾಗೂ ಪತ್ರಿಕಾ ಮಿತ್ರನಾದ ಛಾಯಾಗ್ರಾಹಕರಾದ ಜಗದೀಶ್ ಹೊಸಳ್ಳಿ ಅವರು ಈ ಕುರಿತು ಮಾತನಾಡಿದ್ದಾರೆ.
ಅಲ್ಲೆಗಿಲ್ಲೇ ಮುಟ್ರಿ, ಹೂ ಚಲೋ ತಗೋರಿ.
ಶ್ರೀ ಗದುಗಿನ ನಡೆದಾಡುವ ದೇವರು, ಈ ನಮ್ಮ ಭಾಗದ ಆರಾಧ್ಯ ದೇವರಾದಂಥ ಪುಟ್ಟರಾಜ ಗವಾಯಿಗಳವರ ಪುಣ್ಯಸ್ಮರಣೆ ಇಡೀ ರಾಜ್ಯಾದ್ಯಂತ ಈ ಗಣೇಶ ಚೌತಿ ಒಳಗೆ ನಾವು ಗಣಪನ ಹೆಂಗೆ ಸರ್ ಸರ್ಕಲ್ಗೆ ಇಡ್ತೀವಿ, ಆ ಥರ ಒಂದು ಒಂದು ಈ ಭಾಗದ ಸಂಗೀತ ಸಾಹಿತ್ಯ ವಿದ್ಯಾದಾನ ನೀಡಿದಂಥ ಪಂಡಿತ ಪುಟ್ಟರಾಜ ಗವಾಯಿಗಳು ಹಾಗೂ ಸಿದ್ಧಗಂಗಾ ಅಜ್ಜವರು ಇದು ಪುಣ್ಯಸ್ಮರಣೆ ಮಾಡೋದಂದರೆ ಎಲ್ಲರಿಗೂ ಒಂದು ಹೆಮ್ಮೆಯ ವಿಷಯ, ಒಂದು ಜಾತ್ರೆ ಆದಂಗೆ ಆಗ್ತಾಯಿದೆ. ಗಜೇಂದ್ರಗಡದಲ್ಲಿ ಓಣಿ ಓಣಿ ಬೀದಿ ಬೀದಿಯಲ್ಲಿ ಕೂಡ ಒಂದಿನ ತಪ್ಪಿದರೆ ಮರುದಿನ ಇನ್ನೊಂದು ವಾರ್ಡ್ನಲ್ಲಿ ಪುಟ್ಟಯ್ಯಜ್ಜವರು ಫಂಕ್ಷನ್ ಕಾಯಂ ಆಗ್ತಾಯಿವೆ. ಈ ಮೊನ್ನೆ ಕೆ ಕೆ ಸರ್ಕಲ್ನಿಂದ ಮುಂದೆ ಬಸ್ ಸ್ಟ್ಯಾಂಡ್ ಹತ್ರ ಪುಟ್ಟರಾಜ ಗವಾಯಿಗಳ ಫಂಕ್ಷನ್ ಮಾಡಿದರು. ಇವತ್ತು ಈ ಕೆ ಕುಷ್ಟಗಿ ರಸ್ತೆಯಲ್ಲಿರುವಂಥ ಪುಟ್ಟರಾಜ್ ಹೋಟೆಲ್ ಹತ್ರ ಪುಟ್ಟರಾಜ ಗವಾಯಿಗಳ ಫಂಕ್ಷನ್ ನಡೀತಾ ಇದೆ. ಮೊನ್ನೆ ಗರಡಿ ಮನೆ ಹತ್ರ ಗೌಳಿಗಲಿಯಲ್ಲಿ ಅಲ್ಲಿ ಕೂಡ ವಿಶೇಷವಾಗಿ ಒಳ್ಳೆಯ ಯುವಕರು ಇದನ್ನು ಒಂದು ಗಣೇಶ ಚೌತಿ ಹಬ್ಬ ಹೆಂಗೆ ಮಾಡ್ತಾರೆ ಆ ಥರ ಒಂದು ಒಳ್ಳೆಯ ರೀತಿ ಆಚರಣೆ ಮಾಡ್ತಾ ಇದ್ದಾರೆ. ಆ ಭಗವಂತ ಪುಟ್ಟರಾಜ ಎಲ್ಲರಿಗೂ ಆರೋಗ್ಯ ಸಂಪತ್ತನ್ನು ಕೊಟ್ಟು ಕಾಪಾಡಲಿ. ಇದು ಇನ್ನೂ ಹೆಚ್ಚು ಹೆಚ್ಚುವಾಗಿ ಪ್ರಸಾದ ಸೇವೆ ಕೂಡ ನಡೀತಾ ಇದೆ. ಅದನ್ನು ಎಷ್ಟು ನೆನೆಸಿದ್ರೂ ಕಮ್ಮಿನ, ಹೇಳಿದಂಥ ಕೆಲಸಗಳು ಜಗ್ಗಾಗಿವೆ. ನಡೆದಾಡು ದೇವರು ನಿಜವಾಗಲೂ ಈ ಭಾಗದಲ್ಲಿ ಬಂದು ಕುಂತಂಥ ದೇವರು ಪುಟ್ಟರಾಜ ಗವಾಯಿಗಳು. ನಡೆದ ಅವ್ರು ಹೇಳಿದಂಥ ನುಡಿಗಳು ಎಲ್ಲ ಈ ಭಾಗದಲ್ಲಿ ಯಶಸ್ವಿಯಾಗಿವೆ. ಇಂಥ ಭಕ್ತರು ಅವರು ಮನಸ್ಸಿನಲ್ಲಿ ಇಲ್ಲ ಅನ್ನಲ್ಲ, ಎಲ್ಲರೂ ಪುಟ್ಟರಾಜದಂದರೆ ನಂದು ದಾನ ತಗೋ ನಿಂದ ದಾನ ತಗೋ ಅನ್ನೋ ಭಕ್ತರು ಭಾಳ ಹೆಚ್ಚಾಗಿದ್ದಾರೆ. ಭಾಳ ವಿಜೃಂಭಣೆಯಿಂದ ನಡೀತಾ ಇದೆ ಈ ಫಂಕ್ಷನ್ ಅಂತ ಹೇಳಕ್ಕೆ.